ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Honnethalu. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ಆಯೋಜನೆಗೊಂಡಿದ್ದು, ಅಭ್ಯರ್ಥಿಗಳು ತಮ್ಮ ಚಿಹ್ನೆಗಳೊಂದಿಗೆ ಬಿರುಸಿನ ಮತಪ್ರಚಾರ ನಡೆಸಿದರು. ಮತದಾನದ ಸಮಯ ಬಂದೇ ಬಿಟ್ಟಿತು. ಅಭ್ಯರ್ಥಿಗಳಲ್ಲಿ ಡವಡವ. ಸುಸಜ್ಜಿತವಾಗಿ ರೂಪುಗೊಂಡ ಮತದಾನದ ಕೊಠಡಿಯಲ್ಲಿ ನಿಯಮಬದ್ಧವಾಗಿ ಗುಪ್ತ ಮತದಾನ ನಡೆಸಲಾಯಿತು.
ಬೆರಳಿಗೆ ಹಚ್ಚಿದ ಗುರುತಿನ ಶಾಯಿ ನಮ್ಮ ಪುಟ್ಟ ಮತದಾರ ಬಂಧುಗಳಲ್ಲಿ ಸಂತಸ ಮೂಡಿಸಿದರೆ, ಮತ ಎಣಿಕೆ ಸಮಯದಲ್ಲಿ ಉಸಿರು ಬಿಗಿ ಹಿಡಿದು ಕುಳಿತ ಅಭ್ಯರ್ಥಿಗಳಲ್ಲಿ ಆತಂಕ ಮನೆ ಮಾಡಿತ್ತು. ಅಂತೂ ಇಂತೂ ಮತ ಎಣಿಕೆ ಕಾರ್ಯಕ್ರಮ ಸುಗಮವಾಗಿ ನಡೆಯಿತು. ಗೆದ್ದ ಅಭ್ಯರ್ಥಿಗಳಲ್ಲಿ ಗೆಲುವಿನ ನಗೆಯೊಂದಿಗೆ ಜವಾಬ್ದಾರಿಯು ಹೆಗಲೇರಿತು. ಪರಾಭವಗೊಂಡ ಅಭ್ಯರ್ಥಿಗಳು ಮುಂದಿನ ಬಾರಿಯ ಚುನಾವಣೆ ರೂಪುರೇಷೆಗಳನ್ನು ಮನದಲ್ಲೇ ತಯಾರಿಸಿಕೊಂಡರು. ಮಕ್ಕಳಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮತದಾನದ ಮಹತ್ವದ ಅರಿವು ಮೂಡಿಸಲು ಶಾಲಾ ಸಂಸತ್ ಚುನಾವಣೆಯು ದಾರಿದೀಪವಾಗಲಿ ಎಂಬ ಆಶಯದೊಂದಿಗೆ ಟೀಮ್ Honnethalu.